ಎಸ್ ಸರ್, ಖಂಡಿತವಾಗೂ ನಾನು ಎಲ್ಲ ಹಿರಿಯರ ಜೊತೆ ಮಾತಾಡಿ ಆ, ಎಲ್ಲ ಮಾರ್ಗದರ್ಶನ ತಗೊಂಡು, ನನಗೂ ಆಸೆ ಇದೆ ಸರ್, ಇಂಥ ಭಾಗದಲ್ಲಿ ಮಕ್ಕಳನ್ನ ಏಮ್ಸ್ದಲ್ಲಿ ಇದಕ್ಕೆಲ್ಲ ತಗೊಂಡು ಹೋಗ್ಬೇಕು. ಇನ್ನು ರಾಯಚೂರು ಮೆಡಿಕಲ್ ಕಾಲೇಜಲ್ಲಿ ಒಂದು ನಲ್ವತ್ತು ನಲ್ವತ್ತೆರಡು ಮಂದಿ ನನ್ನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಪರಿಶ್ರಮದವರು. ಅದರಲ್ಲಿ ಒಬ್ಬ ಹುಡುಗಂದು ಭಾಳ ಅದ್ಭುತವಾದ ಸಕ್ಸಸ್ಫುಲ್ ಸ್ಟೋರಿ ಇದೆ ರಾಯಚೂರು ಮೆಡಿಕಲ್ ಕಾಲೇಜ್ಗೆ. ಒಂದು ಮೂರು ವರ್ಷದಿಂದ ಆ, ರಾಯಚೂರಲ್ಲಿ ಆ, ಆ ಹುಡುಗ ಫೈನಾನ್ಷಿಯಲಿ ಕಾಸಿರಲ್ಲ, ಮೆಜೆಸ್ಟಿಕ್ ಬರ್ತಾನೆ, ಎಲ್ಲರ ಮನೆ ಹತ್ರನೂ ಪಾಪ ಹೋಗ್ತಾನೆ, ಅವರು ಸ್ಟ್ರಗಲಲ್ಲಿ ಇರ್ತಾನೆ, ಅವ್ನಿಗೆ ಗೊತ್ತಿರಲ್ಲ. ಅವನು ನನಗೊಂದು ವಾಟ್ಸಪ್ ಮೆಸೇಜ್ ಮಾಡ್ತಾನೆ, ಸರ್ ನನಗೆ ಕಾಸಿಲ್ಲ, ಏನು ಮಾಡೋದು ಅಂತ. ಸರಿ, ಕರೆದವನ್ನ ಕೋಚಿಂಗ್ ಕೊಡ್ತೀನಿ. ಅವ್ರ ತಾಯಿ ಅಂಗನವಾಡಿ ಟೀಚರು, ಅವ್ರ ತಂದೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ. ಇನ್ನೊಂದು ನಾಲ್ಕು ತಿಂಗಳು ಎಕ್ಸಾಮ್ ಇದ್ದಾಗ ಕೋವಿಡಲ್ಲಿ ಅವ್ರ ತಂದೆ ತೀರೋಗ್ತಾರೆ. ಇದೇ ರಾಯಚೂರು ಮೆಡಿಕಲ್ ಕಾಲೇಜ್ ಮಾರ್ಶ್ರೀಯಿಂದ ರಾತ್ರಿ ಮೂರು ಗಂಟೆಗೆ ನನಗೊಂದು ಫೋಟೋ ಹಾಕ್ತಾನೆ, ಅಪ್ಪ ತೀರೋಗ್ಬಿಟ್ರು ಸರ್, ನಾನು ಏನು ಮಾಡಲಿ ಅಂತ. ನಾನು ಹೇಳಿದೆ, ಲಿಂಗರಾಜು ತಲೆಗೆಡಿಸ್ಕೋಬೇಡ ಬಾ ಅಂತ. ಮಾರನೇ ದಿನ ಅವ್ನು ಕರೆಸ್ಕೊಂಡು ಬಯಾಲಜಿಯಲ್ಲಿ ಮುನ್ನೂರ ಅರವತ್ತಕ್ಕೆ ಮುನ್ನೂರ ಅರವತ್ತು ಹೊಡೆಸಿ ಐನೂರ ನಲ್ವತ್ತು ಸ್ಕೋರ್ ಮಾಡಿಸಿ, ಅದೇ ರಾಯಚೂರು ಮೆಡಿಕಲ್ ಕಾಲೇಜಲ್ಲಿ ಎಂಟು ತಿಂಗಳಾದ್ಮೇಲೆ ಕಳಿಸಿ ಅಡ್ಮಿಷನ್ ಮಾಡಿಸಿದೆ ಅವನ್ನ. ಇದೇ ಮೆಡಿಕಲ್ ಕಾಲೇಜಲ್ಲಿ ಈಗ fourth year M B B S ಹುಡುಗ. ಎಸ್ ಸರ್, ಖಂಡಿತವಾಗೂ ನಾನು ಎಲ್ಲ ಹಿರಿಯರ ಜೊತೆ ಮಾತಾಡಿ ಆ, ಎಲ್ಲ ಮಾರ್ಗದರ್ಶನ ತಗೊಂಡು, ನನಗೂ ಆಸೆ ಇದೆ ಸರ್, ಇಂಥ ಭಾಗದಲ್ಲಿ ಮಕ್ಕಳನ್ನ ಏಮ್ಸ್ದಲ್ಲಿ ಇದಕ್ಕೆಲ್ಲ ತಗೊಂಡು ಹೋಗ್ಬೇಕು. ಇನ್ನು ರಾಯಚೂರು ಮೆಡಿಕಲ್ ಕಾಲೇಜಲ್ಲಿ ಒಂದು ನಲ್ವತ್ತು ನಲ್ವತ್ತೆರಡು ಮಂದಿ ನನ್ನ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ ಪರಿಶ್ರಮದವರು. ಅದರಲ್ಲಿ ಒಬ್ಬ ಹುಡುಗಂದು ಭಾಳ ಅದ್ಭುತವಾದ ಸಕ್ಸಸ್ಫುಲ್ ಸ್ಟೋರಿ ಇದೆ ರಾಯಚೂರು ಮೆಡಿಕಲ್ ಕಾಲೇಜ್ಗೆ. ಒಂದು ಮೂರು ವರ್ಷದಿಂದ ಆ, ರಾಯಚೂರಲ್ಲಿ ಆ, ಆ ಹುಡುಗ ಫೈನಾನ್ಷಿಯಲಿ ಕಾಸಿರಲ್ಲ, ಮೆಜೆಸ್ಟಿಕ್ ಬರ್ತಾನೆ, ಎಲ್ಲರ ಮನೆ ಹತ್ರನೂ ಪಾಪ ಹೋಗ್ತಾನೆ, ಅವರು ಸ್ಟ್ರಗಲಲ್ಲಿ ಇರ್ತಾನೆ, ಅವ್ನಿಗೆ ಗೊತ್ತಿರಲ್ಲ. ಅವನು ನನಗೊಂದು ವಾಟ್ಸಪ್ ಮೆಸೇಜ್ ಮಾಡ್ತಾನೆ, ಸರ್ ನನಗೆ ಕಾಸಿಲ್ಲ, ಏನು ಮಾಡೋದು ಅಂತ. ಸರಿ, ಕರೆದವನ್ನ ಕೋಚಿಂಗ್ ಕೊಡ್ತೀನಿ. ಅವ್ರ ತಾಯಿ ಅಂಗನವಾಡಿ ಟೀಚರು, ಅವ್ರ ತಂದೆ ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರ್ತಾರೆ. ಇನ್ನೊಂದು ನಾಲ್ಕು ತಿಂಗಳು ಎಕ್ಸಾಮ್ ಇದ್ದಾಗ ಕೋವಿಡಲ್ಲಿ ಅವ್ರ ತಂದೆ ತೀರೋಗ್ತಾರೆ. ಇದೇ ರಾಯಚೂರು ಮೆಡಿಕಲ್ ಕಾಲೇಜ್ ಮಾರ್ಶ್ರೀಯಿಂದ ರಾತ್ರಿ ಮೂರು ಗಂಟೆಗೆ ನನಗೊಂದು ಫೋಟೋ ಹಾಕ್ತಾನೆ, ಅಪ್ಪ ತೀರೋಗ್ಬಿಟ್ರು ಸರ್, ನಾನು ಏನು ಮಾಡಲಿ ಅಂತ. ನಾನು ಹೇಳಿದೆ, ಲಿಂಗರಾಜು ತಲೆಗೆಡಿಸ್ಕೋಬೇಡ ಬಾ ಅಂತ. ಮಾರನೇ ದಿನ ಅವ್ನು ಕರೆಸ್ಕೊಂಡು ಬಯಾಲಜಿಯಲ್ಲಿ ಮುನ್ನೂರ ಅರವತ್ತಕ್ಕೆ ಮುನ್ನೂರ ಅರವತ್ತು ಹೊಡೆಸಿ ಐನೂರ ನಲ್ವತ್ತು ಸ್ಕೋರ್ ಮಾಡಿಸಿ, ಅದೇ ರಾಯಚೂರು ಮೆಡಿಕಲ್ ಕಾಲೇಜಲ್ಲಿ ಎಂಟು ತಿಂಗಳಾದ್ಮೇಲೆ ಕಳಿಸಿ ಅಡ್ಮಿಷನ್ ಮಾಡಿಸಿದೆ ಅವನ್ನ. ಇದೇ ಮೆಡಿಕಲ್ ಕಾಲೇಜಲ್ಲಿ ಈಗ fourth year M B B S ಹುಡುಗ.